ಎಲ್ಲಿ ಎಲ್ಲೋದ್ರು ಈ ಬಾರಿ ಮಹಿಷಾಸುರನ ವಂಶಸ್ಥರು ಯಾರನ್ನು ಕಣ್ಣಿಗೆನೆ ಕಾಣಿಸ್ತಾ ಇಲ್ವಲ್ಲ, ಯಾಕೆ? ಓ, ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಆಡಳಿತದಲ್ಲಿ ಇಲ್ಲ ಅಂತನ? ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಆಡಳಿತದಲ್ಲಿ ಇದ್ದಿದ್ದಿದ್ರೆ ಕಣ್ಣಿಗೆ ಕಾಣಿಸ್ಕೊಳ್ತಾ ಇದ್ರೇನು? ಹೌದು ಕಣ್ರಿ. ನೋಡಿ, ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಆಡಳಿತಕ್ಕೆ ಬಂದ್ರೆ ಸಾಕು, ನಾವು ಮಹಿಷಾಸುರನ ವಂಶಸ್ಥರು, ನಾವು ಮಹಿಷಾಸುರನ ಮಕ್ಕಳು, ನಾವು ಚಾಮುಂಡಿನೆಲ್ಲ ನಂಬೋದಿಲ್ಲ, ನಾವು ನಂಬುವಂತಹದ್ದು ಮಹಿಷಾಸುರನ ಮಾತ್ರ. ಅದು ಚಾಮುಂಡಿ ಬೆಟ್ಟ ಅಲ್ಲ, ಮಹಿಷಾಸುರನ ಬೆಟ್ಟ ಅಂತೆಲ್ಲ ಹೊಸ ಹೊಸದಾದಂತಹ ಇತಿಹಾಸದ ಕಥೆಗಳನ್ನೆಲ್ಲ ಸೃಷ್ಟಿಯನ್ನ ಮಾಡಿ, ಹೊಸ ಹೊಸದಾದಂತಹ ಚರ್ಚೆಗಳನ್ನೆಲ್ಲ ಹುಟ್ಟು ಹಾಕಿ, ಹೊಸ ಹೊಸದಾದಂತಹ ಹೊಸ ಹೊಸ ರೀತಿಯಾದಂತಹ ಹೋರಾಟಗಳನ್ನೆಲ್ಲ ಪ್ರಾರಂಭವನ್ನ ಮಾಡಿ, ತಾಯಿ ಚಾಮುಂಡೇಶ್ವರಿಯ ವಿರುದ್ಧವಾಗಿಯೇ ಹೇಳಿಕೆಗಳನ್ನ ನೀಡುತ್ತಾ, ತಾಯಿ ಚಾಮುಂಡೇಶ್ವರಿಯ ಬಗ್ಗೆನೇ ಅಪಹಾಸ್ಯದ ಮಾತುಗಳನ್ನ ಆಡುತ್ತಾ, ತಾಯಿ ಚಾಮುಂಡೇಶ್ವರಿಯನ್ನೇ ನಿಂದಿಸೋದಕ್ಕೆ ಪ್ರಾರಂಭವನ್ನ ಮಾಡಿಬಿಡ್ತಾರೆ. ಮಹಿಷಾಸುರನಿಗೆ ಹೋಗಿ ಮಾಲಾರ್ಪಣೆಯನ್ನ ಮಾಡಿ ನಂತರ ವೇದಿಕೆಯ ಮೇಲೆ ನಿಂತ್ಕೊಂಡು ತಾಯಿ ಚಾಮುಂಡೇಶ್ವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ನಿಂದಿಸುತ್ತಾ ಮಾತುಗಳನ್ನ ಆಡುತ್ತಾ, ಮೈಸೂರು ಬೆಟ್ಟ ಚಲೋ, ಚಾಮುಂಡಿ ಬೆಟ್ಟ ಚಲೋ, ಈ ರೀತಿಯಾದಂತಹ ದೊಡ್ಡ ದೊಡ್ಡದಾದಂತಹ ಹೋರಾಟಗಳನ್ನೆಲ್ಲ ಮಾಡ್ಬಿಡ್ತಾರೆ. ಅದೇನೆ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಾಗ ಯಾಕೆ ಈ ರೀತಿಯಾದಂತಹ ಹೋರಾಟಗಳು ನಡೆಯೋದಿಲ್ಲ? ಎಲ್ಲ ಹೋರಾಟಗಳು ಸುಮ್ಮನಾಗ್ಬಿಡ್ತವಲ್ಲ, ಯಾಕೆ? ಯಾಕೆ ಅಂತಂದ್ರೆ ಇಲ್ಲಿ ಈ ಹೋರಾಟಗಳು ಮಹಿಷಾಸುರನ ಹೆಸರನ್ನ ಬಳಸ್ಕೊಳ್ಳೋದು, ಚಾಮುಂಡಿ ಹೆಸರನ್ನ ಬಳಸ್ಕೊಳ್ಳೋದು, ಮಹಿಷಾಸುರನಿಗೆ ಗೌರವವನ್ನು ಕೊಡಬೇಕು ಅಥವಾ ಚಾಮುಂಡಿಗೆ ನಿಂದನೆಯನ್ನ ಮಾಡಬೇಕು ಅನ್ನುವಂತಹ ಉದ್ದೇಶಕ್ಕಿಂತ ಹೆಚ್ಚಾಗಿ ಬಿಜೆಪಿ ಪಕ್ಷವನ್ನ ವಿರೋಧಿಸಬೇಕು, ಬಿಜೆಪಿ ಪಕ್ಷವನ್ನ ನಿಂದಿಸಬೇಕು. ಅದಕ್ಕೆ ಒಂದು ಕಾರಣ ಬೇಕು. ಅದಕ್ಕೆ ಒಂದು ಸೂಕ್ತವಾದಂತಹ ಕಾರಣ ಏನು? ಚಾಮುಂಡಿ ತಾಯಿಯನ್ನ ಎತ್ಕೊಳ್ಳೋದು, ಮಹಿಷಾಸುರನ ನಮ್ಮ ಮಹಿಷಾಸುರ ಅಂತ ಹೇಳ್ಕೊಳ್ಳೋದು, ಹೊಸ ಹೊಸದಾದಂತಹ ಇತಿಹಾಸಗಳನ್ನ ಸೃಷ್ಟಿಯನ್ನ ಮಾಡೋದು, ಹೊಸ ಹೊಸದಾದಂತಹ ಚರ್ಚೆಗಳನ್ನ ಹುಟ್ಟುಹಾಕಿ ಜನರ ಮನಸ್ಸಿನಲ್ಲಿ ಏನ್ ಹೇಳಿ, ಜನರ ಮನಸ್ಸಿನಲ್ಲಿ ಒಂದು ರೀತಿಯಾದಂತಹ ಗೊಂದಲವನ್ನ ಸೃಷ್ಟಿ ಮಾಡಿ ಕೆಲವೊಂದಷ್ಟು ವಿಚಾರಗಳನ್ನ, ವಿಷಯಗಳನ್ನ ತಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಬೇರೆ ಕಡೆಗೆ ಡೈವರ್ಟ್ ಮಾಡಿ ಬಿಟ್ಬಿಡೋದು. ಜನರು ಸಹ ಹೊಸದಾದಂತಹ ವಿಚಾರಗಳು, ವಿಷಯಗಳು ಬಂದಾಗ ಅದರ ಹಿಂದೆ ಹೋಗ್ತಾರೆ, ಹಳೆಯ ವಿಷಯಗಳನ್ನ ಮರ್ತೇ ಬಿಡ್ತಾರೆ. ಇವಾಗ ನೋಡಿ, ಬಿಜೆಪಿ ಪಕ್ಷ ಆಡಳಿತದಲ್ಲಿದ್ದಾಗ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ, ಈ ರೀತಿಯಾದಂತಹ ಚರ್ಚೆಗಳು ನಡೆಯೋದೇ ಇಲ್ಲ, ಈ ರೀತಿಯಾದಂತಹ ಹೋರಾಟಗಳು ಯಾವುದನ್ನು ನಡೆಯೋದೇ ಇಲ್ಲ. ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದಾಗೆ ನೋಡಿ ಪ್ರಾರಂಭವಾಗುತ್ತೆ. ಅಂದ್ರೆ ಒಂದ್ ಎರಡು ಮೂರು ವರ್ಷ ಆಗಿರ್ಬೇಕು ಅಧಿಕಾರಕ್ಕೆ ಬಂದು, ಇನ್ನೇನು ಮುಗಿಯುವಂತ ಹಂತದಲ್ಲಿ ಬಂದಿರಬೇಕು. ಈ ರೀತಿಯಾದಂತಹ ಹಂತದಲ್ಲಿದ್ದಾಗ ನಾವು ವೀರಶೈವರು, ನಾವು ಲಿಂಗಾಯತರು, ನಾವು ಲಿಂಗಾಯತರು ಪ್ರತ್ಯೇಕವಾದಂತಹ ಮತ ನಮ್ದು, ನಮಗೆ ಬೇರೆ ಪ್ರತ್ಯೇಕವಾದಂತಹ ಮೀಸಲಾತಿ ಬೇಕು, ನಮಗೆ ಪ್ರತ್ಯೇಕವಾದಂತಹ ಮತವನ್ನ ನೀಡಿ, ಈ ರೀತಿಯಾಗಿ ಹೋರಾಟಗಳು ಪ್ರಾರಂಭವಾಗ್ಬಿಡ್ತವೆ. ಹೊಸ ಹೊಸ ಸ್ವಾಮೀಜಿಗಳೆಲ್ಲ ಉಟ್ಕೊಂಡ್ಬಿಡ್ತಾರೆ, ಸ್ವಾಮೀಜಿಗಳು ರಸ್ತೆಗಿಳಿದು ಹೇಳಿಕೆಗಳನ್ನು ನೀಡೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಡ್ತಾರೆ. ಅಂದ್ರೆ ಇಲ್ಲಿ ಒಂದು ಪ್ರಬಲವಾದಂತಹ ಜಾತಿಯನ್ನ ಒಡೆದ ಹಾಕಬೇಕು, ಇಲ್ಲಿ ಅವ್ರಿಗೂ ನ್ಯಾಯ ಸಿಗ್ಬೇಕು, ಇವ್ರಿಗೂ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶ ಇಲ್ಲ.
ಇವರ ಉದ್ದೇಶ ಏನು? ಬಿಜೆಪಿಗೆ ಬೆಂಬಲವಾಗಿ ನಿಂತಿರುವಂತಹ ಒಂದು ಪ್ರಬಲವಾದಂತಹ ರಾಜಕೀಯ ಪಕ್ಷವನ್ನ ಒಡೆದು ಹಾಕ್ಬೇಕು. ಆ ಕೆಲಸವನ್ನ ತುಂಬಾ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ನಮ್ಮಲ್ಲಿರುವಂತವ್ರು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ತಾ ಇಲ್ಲ. ಹಾಗೆ ನೋಡಿ, ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಯಾವುದೇ ರೀತಿಯಾದಂತಹ ಮೀಸಲಾತಿಯ ಬಗ್ಗೆ ಹೋರಾಟಗಳು ನಡೆಯೋದಿಲ್ಲ. ನನ್ನ ಜಾತಿ ಅಧಿಕ ಅಂದ್ರೆ ನನ್ನ ಜಾತಿ ಉತ್ತಮವಾದಂತಹದ್ದು, ಆ ಜಾತಿ ಕಡಿಮೆ ಸಂಖ್ಯೆ ಇದ್ದರೆ ನಮ್ಮದು ಗರಿಷ್ಠ, ಅವರದು ಕನಿಷ್ಠ, ಈ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಚರ್ಚೆಗಳು ನಡೆಯೋದಿಲ್ಲ. ಮೀಸಲಾತಿಯ ಬಗ್ಗೆ ಚರ್ಚೆಗಳು ಯಾವುದನ್ನು ನಡೆಯೋದಿಲ್ಲ. ನಮ್ಮ ಜಾತಿಗೆ ಮೀಸಲಾತಿ ಕೊಡಿ, ಆ ಜಾತಿಗೆ ಮೀಸಲಾತಿ ಕೊಡಿ, ಇಷ್ಟು ಪರ್ಸೆಂಟೇಜ್ ಕೊಡಿ, ಅಷ್ಟು ಪರ್ಸೆಂಟೇಜ್ ಕೊಡಿ, ಈ ರೀತಿಯಾಗಿ ಯಾವುದೇ ಚರ್ಚೆಗಳು ನಡೆಯೋದಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದ್ದಾಗೇನೆ ಜಾತಿಯ ವಿಚಾರಗಳು ಚರ್ಚೆ ನಡೆಯೋದಕ್ಕೆ ಪ್ರಾರಂಭವಾಗ್ಬಿಡ್ತವೆ, ಮೀಸಲಾತಿ ವಿಚಾರಗಳು ಚರ್ಚೆಗೆ ಪ್ರಾರಂಭವಾಗ್ಬಿಡ್ತವೆ, ನಮ್ಮ ಜಾತಿ ಮೀಸಲಾತಿ ಬೇಕು ಅಂತ ಹೋರಾಟಗಳು ಪ್ರಾರಂಭವಾಗ್ಬಿಡ್ತವೆ. ಜಾತಿ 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 ಅಂತ ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಸಾಯೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಡ್ತಾರೆ. ಅಂದ್ರೆ ಇಲ್ಲಿಯೂ ಸಹ ಜಾತಿ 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 ಅಂತ ಅಂದ್ಬಿಟ್ಟು ಪ್ರತಿದಿನ ಜನಸಾಮಾನ್ಯರು ಬಡದಾಡ್ಕೊಳ್ತಾ ಇರಬೇಕು. ಈ ರಾಜಕಾರಣಿಗಳ ಪ್ರಮುಖವಾದಂತಹ ಮತ್ತೊಂದು ಉದ್ದೇಶ ಇದ್ದೇನೆ. ಹಾಗೆ ಇನ್ನೊಂದು ಹೇಳೋದನ್ನ ಮರ್ತಿದ್ದೇನೆ. ಬಿಜೆಪಿ ಆಡಳಿತದಲ್ಲಿ ಇದ್ದಾಗ ನೋಡಿ, ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಕನ್ನಡ ಪರ ಸಂಘಟನೆಗಳು ಅಂತ ಹೇಳಿಕೊಳ್ಳುವಂತವರು ಕನ್ನಡಿಗರಿಗೆ ಅನ್ಯಾಯವಾಗ್ತಿದೆ ಅಂತ ಹೋರಾಟಗಳನ್ನ ಪ್ರಾರಂಭವನ್ನ ಮಾಡ್ತಾರೆ. ಕನ್ನಡಿಗರಿಗೆ ನಿರುದ್ಯೋಗವಾಗ್ಬಿಟ್ಟಿದೆ, ಉದ್ಯೋಗ ಸಿಕ್ಕಿಲ್ಲ ಅಂತ ಹೋರಾಟವನ್ನ ಪ್ರಾರಂಭವನ್ನ ಮಾಡ್ತಾರೆ. ಕನ್ನಡಿಗರ ಅನ್ಯಾಯವಾಗ್ತಿದೆ, ಹೊಸ ಹೊಸದಾದಂತಹ ಕನ್ನಡದ ವಿಚಾರದಲ್ಲಿ ಹೊಸ ಹೊಸದಾದಂತಹ ಚರ್ಚೆಗಳೆಲ್ಲ ಪ್ರಾರಂಭವಾಗ್ಬಿಡ್ತವೆ. ಯಾವ ರೀತಿಯಾಗಿ ಉಟ್ಕೊಳ್ತವೆ ಅಂತಂದ್ರೆ ಎಲ್ಲಿಂದ ಹೇಗೆ ಉಟ್ಕೊಳ್ತವೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಕನ್ನಡದ ಹೆಸರಿನಲ್ಲಿ ಹೋರಾಟಗಳು ಪ್ರಾರಂಭವಾಗಿ ಬಿಜೆಪಿಯ ವಿರುದ್ಧವಾಗಿ, ಅಂದ್ರೆ ಬಿಜೆಪಿ ಪಕ್ಷ ಕನ್ನಡ ಕನ್ನಡಿಗರ ವಿರೋಧಿಯಾದಂತಹ ಪಕ್ಷ ಅಂತ ತೋರಿಸುವಂತಹ ಕೆಲಸಗಳನ್ನ ತುಂಬಾ ತುಂಬಾ ಚೆನ್ನಾಗಿನೇ ಮಾಡ್ತಾರೆ. ಬಿಜೆಪಿ ಪಕ್ಷ ಆಡಳಿತಕ್ಕೆ ಬಂದ್ರೆ ಸಾಕು ಕಣ್ರಿ, ರೈತ ಪರ ಹೋರಾಟಗಳಂತೆ, ಸಾರಿಗೆ ಹೋರಾಟಗಳಂತೆ, ಅವ್ರಿಗೆ ಅನ್ಯಾಯವಾಗ್ತಿದೆಯಂತೆ, ಈ ರೀ ಇವ್ರಿಗೆ ಅನ್ಯಾಯವಾಗ್ತಿದೆಯಂತೆ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ರೈತರಿಗೆ ಅನ್ಯಾಯವಾಗ್ತಿದ್ರು ಯಾರು ಉಸಿರು ಬಿಡೋದಿಲ್ಲ, ಕಾರ್ಮಿಕರಿಗೆ ಅನ್ಯಾಯವಾಗ್ತಿದ್ರು ಯಾರು ಉಸಿರು ಬಿಡೋದಿಲ್ಲ, ಸಾರಿಗೆ ಇಲಾಖೆಯಲ್ಲಿ ಅನ್ಯಾಯವಾಗ್ತಿದ್ರು ಯಾರು ಉಸಿರು ಬಿಡೋದಿಲ್ಲ. ಯಾಕೆ ಅಂದ್ರೆ ನಿಮ್ಮ ಉದ್ದೇಶಗಳು ಬಿಜೆಪಿಯನ್ನು ವಿರೋಧವನ್ನು ಮಾಡುವಂತಹದ್ದು ಅಷ್ಟೇ ನಿಮ್ಮ ಉದ್ದೇಶಗಳು. ಈ ರೀತಿಯಾದಂತಹ ಉದ್ದೇಶಗಳು ಇಟ್ಕೊಂಡು ಒಂದು ಪಕ್ಷದ ವಿರುದ್ಧವಾಗಿ ನೀವು ಹೋರಾಟಗಳನ್ನ ಮಾಡ್ತೀರಾ ಅಂದ್ರೆ ನಿಮ್ಮ ಮೇಲೆ ನಂಬಿಕೆಗಳನ್ನ ಕಳ್ಕೊಳ್ತೀವಿ. ಅವ್ರು ಯಾರು ಹೋರಾಟವನ್ನ ಮಾಡಿದ್ರಲ್ಲ ಬಿಜೆಪಿ ಪಕ್ಷ ಇದ್ದಾಗ ರೈತರ ಪರವಾಗಿ ಹಾಗೆ ಹೀಗೆ ಅಂತ, ರೈತರ ಪರವಾಗಿ ಅಂತ ನಿಂತ ಮೇಲೆ ರೈತರ ಪರವಾಗಿ ಹೋರಾಟವನ್ನ ಮಾಡಬೇಕು. ಸಾರಿಗೆ ಪರವಾಗಿ ನಿಂತ್ಕೊಂಡು ಮಾತನಾಡ್ಬೇಕಾ ಸಾರಿಗೆ ಹೋರಾಟಗಳನ್ನ ನಡೆಸಬೇಕು. ಹಾಗಲ್ಲ, ಇಲ್ಲಿ ರೈತ ಪರ ಹೋರಾಟಗಳು ಅಂತ ಹೇಳ್ಕೊಂಡು ಅದನ್ನ ಸಾರಿಗೆ ಹೋರಾಟಕ್ಕೆ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಆ ಸಾರಿಗೆ ಹೋರಾಟದಿಂದ ತೆಗೆದುಕೊಂಡು ಇನ್ನೊಂದು ಗೆಲುವು ಹೋಗ್ಬಿಡ್ತಾರೆ. ಒಟ್ಟಿನಲ್ಲಿ ನೀವು ಬಿಜೆಪಿ ಪಕ್ಷನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕರ್ನಾಟಕದ ವಿರೋಧಿ, ಜಾತಿ ವಿರೋಧಿ, ಹಾಗೇನೆ ಕೆಲವೊಂದಷ್ಟು ಏನಂತ ಹೇಳ್ತಾರೆ, ಆ ಬಿಡಿ ಅದು ಹೇಳೋದು ಇವಾಗ ಸಮಂಜಸವಲ್ಲ ಅಂತ ತಿಳ್ಕೊಳ್ತೀನಿ ಅಂತ ಹೇಳ್ತಾ, ನೀವೇ ನಿಮಗೆ ಬುದ್ಧಿಶಕ್ತಿ ಇದ್ರೆ ನಿಮ್ಮದೇ ಆದಂತಹ ಬುದ್ಧಿನ ಬಳಕೆಯನ್ನ ಮಾಡಿಕೊಂಡು ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ, ಯಾಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಈ ರೀತಿಯಾದಂತಹದ್ದು ಚರ್ಚೆಗೆಲ್ಲ ಹುಟ್ಕೊಳ್ತವೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.